Hi friends, welcome back to my channel. ನಾನು Rani Naganna. ಬನ್ನಿ ಫ್ರೆಂಡ್ಸ್, ದಾಸವಾಳ ಗಿಡಗಳಿಗೆ ಮಳೆಗಾಲದಲ್ಲಿ ನಾನು ಹಾಕುವಂಥ ಫರ್ಟಿಲೈಸರ್ನ ನಿಮಗೆ ತೋರಿಸ್ತೇನೆ. ದಯವಿಟ್ಟು ಎಲ್ಲರೂ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋಯಿಂದ ಹೆಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನು ದಯವಿಟ್ಟು ಪೂರ್ತಿಯಾಗಿ ನೋಡಿ. ಇವತ್ತಿನ ನಮ್ಮ ಗಾರ್ಡನ್ ಹೀಗಿದೆ ನೋಡಿ. ಕನಕಾಂಬರ ಎಲ್ಲ ಸೆಟ್ ಆಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಹೊಸ ಗಿಡಗಳು ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ ಅಂತ, ಚಿಗುರೆಲ್ಲ ಬಂದು ಮೊಗ್ಗೆಲ್ಲ ಆಗಿದೆ ನೋಡಿ. ಒಳಗಡೆಯಿಂದೆಲ್ಲ ಒಳ್ಳೊಳ್ಳೆ ಚಿಗುರುಗಳು ಬರ್ತಾ ಇದೆ. ದಾಸವಾಳ ಗಿಡಗಳು ಇಷ್ಟೆಲ್ಲ ಒಳ್ಳೆ ರೀತಿಲಿ ಚಿಗುರೆಲ್ಲ ಬರಬೇಕು, ಮತ್ತು ನಮ್ಮನೆಗೆ ಬಂದಮೇಲೂ ಕೂಡ ಈ ಥರ ಮೊಗ್ಗುಗಳಾಗಬೇಕು ಅಂದರೆ ಇದನ್ನು ಕರೆಕ್ಟಾಗಿ ಟ್ರೀಟ್ ಮಾಡಬೇಕು. ನೋಡಿ ಎಷ್ಟೊಂದು ಮೊಗ್ಗಿದೆ. ಇದಂತೂ ನೋಡ್ತಾನೆ ಇರ್ತೀರ ಡೈಲಿ, ದಿನಾ ಹೂವು ಮೊಗ್ಗು ಹೂವು ಮೊಗ್ಗು ಅಂತ ಆಗ್ತಾನೇ ಇರುತ್ತೆ. ಈಗೆಲ್ಲ ಆಗಬೇಕಾದ್ರೆ ನಾನು ಇದಕ್ಕೆ ಫರ್ಟಿಲೈಸರ್ನ ಟೂ ಮಂತ್ಸ್ಗೆ ಒಂದು ಸರಿ ಕೆಮಿಕಲ್ ಫರ್ಟಿಲೈಸರ್ನ ಕೊಡ್ತೇನೆ. ಇವೆಲ್ಲ ಹೆವಿ ಫೀಡಿಂಗ್ ಪ್ಲ್ಯಾಂಟ್ಸ್ ಆಗಿರುತ್ತೆ. ಎವ್ರಿ ಮಂತ್ ನಾನು ಇದಕ್ಕೆ ಫರ್ಟಿಲೈಸರ್ನ ಕೊಡ್ತೇನೆ. ಆದರೆ ಟೂ ಮಂತ್ಸ್ಗೆ ಒಂದು ಸಾರಿ ನಾನು ಇದಕ್ಕೆ ಕೆಮಿಕಲ್ ಫರ್ಟಿಲೈಸರ್ನೇ ಕೊಡೋದು. ಕೆಲವರು ಕೇಳ್ತಾರೆ, ಕೆಮಿಕಲ್ ಫರ್ಟಿಲೈಸರ್ನ ಹಾಕೋದು ಹೆಚ್ಚು ಕಡಿಮೆ ಆದರೆ ಗಿಡ ಸತ್ತೋಗುತ್ತೆ ಅಂತೇಳಿ ಭಯಪಟ್ಟೆ ಕೆಲವರು ಹಾಕಲ್ಲ. ನೋಡಿ, ಈ ಗಿಡದಲ್ಲಿ ರೋಗ ಇದೆ, ಇದಕ್ಕೊಂದು ಸ್ವಲ್ಪ ಮೆಡಿಸನ್ ಹಾಕೋಣ. ಇರುವೆ ಇದೆ ಅಂದಾಗಲೇ ರೋಗ ಇದೆ ಅಂತ ಅರ್ಥ. ನೋಡಿ ಎಷ್ಟು ಒಳ್ಳೊಳ್ಳೆ ಹೂಗಳಾಗಿದೆ, ಮೊಗ್ಗು ಹೂವು ಎಲ್ಲ ತುಂಬಿದೆ. ಈಗೆಲ್ಲ ತುಂಬಿರಬೇಕು ನಿಮ್ಮನೆ ಗಿಡಗಳಲ್ಲಿ ಅಂದರೆ ಇವತ್ತು ನಾನು ತೋರಿಸ್ತೇನೆ ಯಾವ ರೀತಿ ಮೆಡಿಸನ್ನ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳೋಣ. ನೋಡಿ, ಗುಲಾಬಿನೂ ಅಷ್ಟೇ, ಇದಕ್ಕೂ ಅಷ್ಟೇ ನಾನು ಕೆಮಿಕಲ್ ಫರ್ಟಿಲೈಸರೇ ಕೊಟ್ಟಿರೋದು. ದಾಸವಾಳ ಗಿಡ ಒಂದು ಹೆವಿ ಫೀಡಿಂಗ್ ಅಂದರೆ ತುಂಬ ಊಟ ತಿಂಡಿಯನ್ನು ಕೇಳೋಂಥ ಗಿಡ. ಏಕೆಂದರೆ ಇದು ಸದಾ ಕಾಲ ಹೂ ಬಿಡಬೇಕಲ್ವ, ಹಾಗಾಗಿ ಅದಕ್ಕೂ ಕೂಡ ಫರ್ಟಿಲೈಸರ್ ಅಗತ್ಯ ತುಂಬ ಇರುತ್ತೆ. ಈ ಗಿಡನ ಹತ್ತು ಇಂಚ್ ಪಾಟು ಹನ್ನೆರಡು ಇಂಚ್ ಪಾಟ್ಗಳಲ್ಲಿ ಬೆಳಿಬೇಕು. ನಾನು ಎಂಟು ಇಂಚ್ ಪಾಟಲ್ಲೇ ತುಂಬ ವರ್ಷ ಇಟ್ಕೊಂಡು ಬೆಳೆದಿದ್ದೀನಿ. ಆಗಲೂ ಏನು ಆ ಗಿಡ ಏನು ತೊಂದರೆ ಮಾಡಿಲ್ಲ. ಎಂಟು ಇಂಚ್ ಪಾಟಲ್ಲೂ ಕೂಡ ಬೆಳೆಯುತ್ತೆ. ಒಂದು ವರ್ಷ ಎರಡು ವರ್ಷ ನಾವು ಇಟ್ಕೋಬೋದು. ಅದು ನಾವು ಬೆಳೆಸುವಂಥ, ನಾವು ನೋಡ್ಕೊಳ್ಳುವಂಥ ರೀತಿ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಗೆ ಬೆಳೆಯುವಾಗ ಈ ಗಿಡವನ್ನು ಅವಾಗವಾಗ ಪ್ರೂನಿಂಗ್ ಮಾಡ್ತಾ ಇರಬೇಕು. ಪ್ರೂನಿಂಗ್ ಮಾಡಿದ್ರೇ ಒಳ್ಳೆ ಗ್ರೋತ್ ಎಲ್ಲ ಬರೋದಕ್ಕೆ ಸಾಧ್ಯ. ಮತ್ತು ಪ್ರೂನಿಂಗ್ ಮಾಡಿದಾಗ ನಾವು ಒಂದು ಕಟ್ಟಿಂಗ್ ಮಾಡಿದರೆ ಮಾಡಿದ್ರೆ ಇದು ಈ ರೀತಿ ಎರಡು ಮೂರು ಬರುತ್ತೆ ನೋಡಿ. ಎಕ್ಸಾಂಪಲ್ ಇಲ್ಲಿ ಒಂದು ಕಟ್ಟಿಂಗ್ ಆಗಿದೆ, ಕುಡಿ ಭಾಗನ ಕಟ್ ಮಾಡಿದ್ದೀನಿ. ಇಲ್ಲಿ ನೋಡಿ ಎಷ್ಟೊಂದು ಕೌತ್ಲುಗಳು ಬಂದಿದೆ. ಹಾಗೆ ಈ ಗಿಡಕ್ಕೆ ಪ್ರೂನಿಂಗ್ ಕೂಡ ಇಂಪಾರ್ಟೆಂಟು. ಯಾವಾಗ ಇದು ಈ ರೀತಿ ನೋಡಿ, ಇಲ್ಲಿ ಇಲ್ಲೆಲ್ಲ ನಾನು ಪ್ರೂನಿಂಗ್ ಮಾಡಿನೇ ಇಷ್ಟು ದೊಡ್ಡ ಗಿಡವನ್ನಾಗಿ ಮಾಡ್ಕೊಂಡಿರೋದು. ಪ್ರೂನಿಂಗ್ ಮಾಡೋದು ನೋಡಿ, ಇಲ್ಲೆಲ್ಲ ಎಷ್ಟು ಪ್ರೂನಿಂಗ್ ಮಾಡಿರೋದ್ರಿಂದನೇ ಇಷ್ಟು ದೊಡ್ಡ ದೊಡ್ಡ ಕಟ್ಟಿಂಗ್ ಆಗಿರೋದು. ಫೆಬ್ರವರಿ ತಿಂಗಳು ಇದನ್ನು ಪ್ರೂನಿಂಗ್ ಮಾಡೋದಕ್ಕೆ ಒಳ್ಳೆ ಕಾಲ ಅಂತ ಹೇಳ್ತಾರೆ. ದಾಸವಾಳಗಳನ್ನು ಫೆಬ್ರವರಿ ತಿಂಗಳಲ್ಲಿ ಕಟ್ಟಿಂಗ್ ಮಾಡಿದ್ರೆ ಒಳ್ಳೆ ಗ್ರೋತ್ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಆಗ ಕಟ್ಟಿಂಗ್ ಮಾಡೋದ್ರಿಂದ ರೋಗ ಮುಕ್ತವಾಗಿರುತ್ತೆ ಗಿಡ ಅಂತ ಹೇಳ್ತಾರೆ. ಈಗ ಕಟ್ಟಿಂಗ್ ಮಾಡಿದ್ರೆ ಸ್ವಲ್ಪ ರೋಗ ಜಾಸ್ತಿ ಆಗುತ್ತೆ. ಯಾಕೆಂದರೆ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ದಾಸವಾಳ ಗಿಡಗಳಿಗೆ ಸ್ವಲ್ಪ ರೋಗ ಅಟ್ಯಾಕ್ ಆಗೋದು ಜಾಸ್ತಿ. ಹಾಗಾಗಿ ಫೆಬ್ರವರಿಯಲ್ಲಿ ಇದನ್ನು ಕಟ್ಟಿಂಗ್ ಮಾಡಬೇಕು. ಫೆಬ್ರವರಿ ತಿಂಗಳಿಂದನೇ ಇದ್ರದ್ದು ಕಟ್ಟಿಂಗ್ಸ್ಗಳನ್ನು ಹಾಕ್ಕೊಂಡ್ರೆ ಹೊಸ ಹೊಸ ಗಿಡಗಳನ್ನು ಪಡೆಯೋದಕ್ಕೆ ಅನುಕೂಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಫೆಬ್ರವರಿ ತಿಂಗಳಲ್ಲೇ ಇದ್ರದ್ದು ಕಟ್ಟಿಂಗ್ಸ್ ಎಲ್ಲ ಹಾಕ್ಕೊಳ್ಳೋದು ಸಾಮಾನ್ಯವಾಗಿ. ಈ ಗಿಡಗಳಿಗೆ ಮಿಲಿಬಗ್ಸ್ ರೋಗಗಳ ಬಗ್ಗೆ ಹೇಳಬೇಕಂದ್ರೆ ಮಿಲಿಬಗ್ಸ್ ಬರುತ್ತೆ, ಈ ರೀತಿ ಬಿಳಿ ಚುಕ್ಕೆ ರೋಗ ಬರುತ್ತೆ, ಮತ್ತು ಇನ್ನೊಂದು ಕಪ್ಪು ಚುಕ್ಕೆ ರೋಗ ಅಂತಲೂ ಎಲೆಗಳ ಹಿಂದೆ ನೋಡಿ, ಎಲೆಗಳ ಹಿಂದೆ ಈ ರೀತಿ ಕಪ್ಪು ಕಪ್ಪಾಗಿರುತ್ತೆ. ಈ ರೀತಿ ರೋಗಗಳು ಈ ಗಿಡಕ್ಕೆ ಬರುತ್ತೆ. ಈಗ ರೋಗಗಳು ಬಂದಾಗ ಇದಕ್ಕೆ ನೀಮ್ ಆಯಿಲ್ನ ಸ್ಪ್ರೇ ಮಾಡಬೇಕು, ಇಲ್ಲ ಬೂದಿಯನ್ನು ಹಾಕ್ ಹಾಕಬೇಕು. ಇವೆರಡೂ ಕೊಟ್ಟರೆ ಆರಾಮಾಗಿ, ಅಥವಾ ಅವೆರಡಕ್ಕೂ ಹೋಗಲಿಲ್ಲ ಅಂದರೆ ನಿಮಗೆ ಯಾವುದಾದ್ರು ಕೆಮಿಕಲ್ ಮೆಡಿಸನ್ ಬಗ್ಗೆ ಗೊತ್ತಿದ್ದರೆ ನೀವು ಸ್ಪ್ರೇ ಮಾಡಿದ್ರೆ ವಾಸಿ ಆಗುತ್ತೆ. ಹಾಗೆ ಈ ಗಿಡದಲ್ಲಿ ಈ ರೀತಿ ಮೊಗ್ಗುಗಳು ಉದುರೋ ಅಂಥ ಒಂದು ರೋಗ ಬರುತ್ತೆ. ಆಗಂತೂ ತುಂಬ ಬೇಜಾರಾಗುತ್ತೆ. ಅಂದರೆ ಯಾ ಇದಕ್ಕೆಲ್ಲ ನ್ಯೂಟ್ರಿಷನ್ಸ್ ಕೊರತೆ ಜಾಸ್ತಿ ಆದಾಗ ಆ ರೀತಿ ಮೊಗ್ಗುಗಳು ಉದುರ್ತವೆ. ಮತ್ತು ತಂಪು ವಾತಾವರಣ ಜಾಸ್ತಿ ಆದಾಗ, ಈಗ ನಮ್ಮ ಇಲ್ಲಿ ಮಳೆ ಜಾಸ್ತಿ ಬರ್ತಾ ಇದೆ ಅಲ್ವಾ, ಈ ಥರ ಮಳೆ ಜಾಸ್ತಿ ಆದಾಗೆಲ್ಲ ಆ ರೀತಿ ಮೊಗ್ಗುಗಳು ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ನಮ್ಮ ಮನೇಲಿ ಇದೊಂದೇ ಗಿಡದಲ್ಲಿ ಆ ಥರ ಮೊಗ್ಗು ಉದುರೋದು, ಬೇರೆ ಯಾವ ಗಿಡದಲ್ಲೂ ಮೊಗ್ಗು ಉದುರೋ ಅಂಥದ್ದನ್ನು ನಾವು ಹೆಚ್ಚು ನೋಡಿಲ್ಲ. ನಮ್ಮ ಮನೆಯಲ್ಲಿರೋ ಎಲ್ಲ ದಾಸವಾಳ ಗಿಡಗಳಿಗೆ ನಾನು ಎನ್ ಪಿ ಕೆ ಮತ್ತು ನಮ್ಮಲ್ಲಿರೋ ಎಲ್ಲ ದಾಸವಾಳ ಗಿಡಗಳಿಗೆ ನಾನು ಎನ್ ಪಿ ಕೆ ಮತ್ತು ಯೂರಿಯಾವನ್ನು ಕೊಡ್ತಾಯಿದ್ದೀನಿ. ಎಲ್ರಿಗೂ ಒಂದು ಪ್ರಶ್ನೆ, ದಾಸವಾಳ ಗಿಡಗಳಿಗೆ ಹೇಗೆ ಈ ಫರ್ಟಿಲೈಸರ್ನ ಕೊಡಬೇಕು ಅಥವಾ ಕೊಟ್ಟರೆ ಗಿಡ ಹಾಳಾಗುತ್ತೆ ಅನ್ನೋದೆಲ್ಲ. ಬಟ್ ಗಿಡ ಹಾಳಾಗಲ್ಲ, ಯಾಕೆಂದರೆ ನಾನು ತುಂಬ ವರ್ಷಗಳಿಂದ ಕೊಡ್ತಾಯಿದ್ದೀನಿ. ಕೊಡಬೇಕಾದ್ರೆ ಈ ರೀತಿ ಗೊಬ್ಬರವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಮಾಡಿಕೊಂಡು ಗಿಡದ ಪಾಟ್ನ ಒಂದು ಪಾಟ್ನ ಒಂದು ಗಿಡದ ಬುಡದಿಂದ ದೂರಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕೊಡಿ. ನಿಮ್ಗೆ ಇನ್ನೂ ಇದ್ರದ್ದು ಅಳತೆನ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಮಕ್ ನಾವು ಟಾನಿಕ್ ಬಾಟ್ಲ್ ತರ್ತೀವಲ್ಲ, ಯಾವ್ದಾದ್ರು ಟಾನಿಕ್ ಬಾಟ್ಲ್ ಮೇಲೆ ಕ್ಯಾಪ್ ಇರುತ್ತೆ, ಒಂದು ಅಳತೆ ಕ್ಯಾಪ್ ಇರುತ್ತೆ, I five M L ten M L ಅಂತೆಲ್ಲ. ಅಂತಹ ಒಂದು ಮುಚ್ಚಳನ ತಗೊಂಡು ಆ ಮುಚ್ಚಳದಲ್ಲಿ ಒಂದು ಮುಚ್ಚಳ ಈ ಥರ ಒಂದು ಮುಚ್ಚಳವನ್ನು ಮಾಡಿ ಕೊಡಿ. ಯಾಕೆಂದರೆ ನನಗೆ ಈ ಸ್ಪೂನ ಅಳತೆ ನನಗೆ ಅಭ್ಯಾಸ ಆಗಿದೆ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಕೆಲವರು ಅಳತೆ ಕೇಳಿದ್ರಿ ಯಾವ ಪ್ರಮಾಣದಲ್ಲಿ ಕೊಡಬೇಕು ಪಾಟ್ಗಳಿಗೆ ಅಂತ, ಹಾಗಾಗಿ ಅಷ್ಟು ಫರ್ಟಿಲೈಸರ್ನ ಕೊಟ್ಟರೆ ಸಾಕು. ಹಾಗೆ ಈ ಗಿಡಗಳಿಗೆ ನೆಲದಲ್ಲಿ ಬೆಳೀತಾರಲ್ಲ, ಆಗ ಇಷ್ಟೊಂದೆಲ್ಲ ಟ್ರೀಟ್ ಮಾಡೋ ಅಂಥ ಅಗತ್ಯ ಇಲ್ಲ. ನೆಲದಲ್ಲಿ ಬೆಳೆಯುವಂಥ ಗಿಡಗಳಿಗೆ ಇಷ್ಟೊಂದು ಫರ್ಟಿಲೈಸರ್ ಕೊಡೋದಾಗಲಿ ಏನೂ ನಾವು ನೋಡಿಲ್ಲ. ಈಗ ನಮ್ಮ ಮನೆಗಳಲ್ಲೂ ನೆಲದಲ್ಲಿ ಗಿಡಗಳಿರ್ತವೆ, ಅವು ಯಾವಕ್ಕೂ ನಾವು ಇಷ್ಟೊಂದು ಫರ್ಟಿಲೈಸರ್ನ ಹಾಕಲ್ಲ. ನೋಡಿ, ಗಿಡ ಆ ಆ ಮೂಲೆಯಲ್ಲಿದೆ ಬುಡ, ನಾನು ಇಲ್ಲಿ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಒಂದು ಗುಲಾಬಿ ಗಿಡ ಕೂಡ ಸೇರಿಕೊಂಡಿದೆ ಅದ್ರ ಜೊತೆ. ನೋಡಿ, ಆ ಪಾಟಿಂದ ದೂರಕ್ಕೆ ಹಾಕೋದು ಅಷ್ಟೇ, ಆ ಗಿಡದ ಬುಡದಿಂದ ಆ ಪಾಟ್ನಲ್ಲಿ ದೂರಕ್ಕೆ ಫರ್ಟಿಲೈಸರ್ ಹಾಕಿ. ತುಂಬ ಏನು ತೊಂದರೆ ಮಾಡಲ್ಲ ಈ ಫರ್ಟಿಲೈಸರು, ತುಂಬ ಒಳ್ಳೆ ಗ್ರೋತು ಮತ್ತು ಒಳ್ಳೆ ಹೂವನ್ನು ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಇದ್ರ ಮೇಲೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ. ನೋಡಿ, ಬುಡ ಅಲ್ಲಿದೆ, ಇಲ್ಲಿಗೆ ಫರ್ಟಿಲೈಸರ್ ಹಾಕ್ತೀನಿ. ಈ ಪಾಟ್ ಸುತ್ತ ಬುಡದಿಂದ ಎಲ್ಲಿ ದೂರ ಖಾಲಿ ಜಾಗ ಇದೆ ಅಲ್ಲಿ ನೋಡಿಕೊಂಡು ಹಾಕಿದ್ರೆ ಸಾಕು. ಭೂಮಿ ಮೇಲೆ ಇರೋಂಥ ಗಿಡಗಳಿಗೇನು ಇಷ್ಟೊಂದು ಫರ್ಟಿಲೈಸರ್ ಆರೈಕೆ ಬೇಕಿಲ್ಲ, ನೀರು ಹಾಕಿದ್ರೆ ಸಾಕು. ಅಥವಾ ನಾವು ತುಂಬ ಯಾವತ್ತಾದ್ರು ಒಂದು ದಿವಸ ಫರ್ಟಿಲೈಸರ್ ಕೊಟ್ಟರೆ ಸಾಕಾಗುತ್ತೆ. ನೋಡಿ, ಎಲ್ಲ ಗಿಡಗಳಿಗೂ ನಾನು ಈ ರೀತಿ ಹಾಕ್ತಾಯಿದ್ದೀನಿ. ಹಾಗೆ ಈ ರೀತಿ ಹಾಕಿ ಇದ್ರ ಮೇಲೆ ನೀರನ್ನ ಹಾಕಬೇಕು. ಎಲ್ಲ ಗಿಡಗಳಿಗೂ ನಾನು ಮಣ್ಣು ಮುಚ್ಚೋಕ್ಕೆ ಹೋಗಲ್ಲ. ನಾನು ಯಾವಾಗಲೂ ಮಣ್ಣು ವಾಪಸ್ ಮಣ್ಣು ಮುಚ್ಚಲ್ಲ ಜಾಸ್ತಿ, ಯಾಕಂದರೆ ಇಷ್ಟು ಗಿಡಕ್ಕೆ ಮಣ್ಣು ಮುಚ್ಚಬೇಕಾದ್ರೆ ಟೈಮ್ ಆಗುತ್ತೆ ಅಂತೇಳಿ. ನೋಡಿ, ಇವೆಲ್ಲ ಇದು ಇದೆಲ್ಲ ಈಗ ರೀಪಾಟ್ ಆಗಿರೋದು, ಅದಕ್ಕೆ ಹಾಗಾಗಿ ಅದಕ್ಕೆ ಫರ್ಟಿಲೈಸರ್ ಕೊಡಲ್ಲ. ಇದು ಹಳೆಯ ಗಿಡ, ಹಾಗಾಗಿ ಇದಕ್ಕೆ ಫರ್ಟಿಲೈಸರ್ ಕೊಡ್ತಾಯಿದ್ದೀನಿ. ಹಾಗೆ ಕೂಡ ನನ್ನ ಗಣಗಲೆ ಗಿಡಗಳಿಗೂ ಕೂಡ ಇದೇ ಸೇಮ್ ಫರ್ಟಿಲೈಸರ್ನೇ ನಾನು ಹಾಕೋದು. ಈಗ ಮಳೆ ಆಗಿರೋದ್ರಿಂದ ನಮ್ಮ ರೈತರೆಲ್ಲ ಮಳೆಗಾಲದಲ್ಲೇ ಕೂಡ ಫರ್ಟಿಲೈಸರ್ಗಳನ್ನ, ಈ ಥರ ಕೆಮಿಕಲ್ ಫರ್ಟಿಲೈಸರ್ಗಳನ್ನ ಕೊಡೋದು ನಾನು ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ನೋಡಿದ್ದೀನಿ. ಯಾಕೆಂದರೆ ಮಳೆಗೆ ಚೆನ್ನಾಗಿ ಕರಗಿ ಫರ್ಟಿಲೈಸರ್ ನೀಟಾಗಿ ಗಿಡಗಳಿಗೆ ಕೊಡಬೇಕಾದಂತಹ ನ್ಯೂಟ್ರಿಷನ್ಸ್ನ ಕೊಡುತ್ತೆ ಅಂತೇಳಿ ಎಲ್ಲರೂ. ಈ ದಾಸವಾಳ ಗಿಡಕ್ಕೆ ನಾನು ಫರ್ಟಿಲೈಸರ್ನ ಕೊಡಲ್ಲ, ಯಾಕೆಂದರೆ ಇದರಲ್ಲಿ ಸ್ವಲ್ಪ ರೋಗ ಇದೆ, ಹಾಗಾಗಿ ಇದಕ್ಕೆ ಕೊಡಲ್ಲ.
ಈಗ ಫರ್ಟಿಲೈಸರ್ ಕೊಡೋದ್ರಿಂದ ಗಿಡಗಳಿಗೆ ಬೇಕಾದ ಎಲ್ಲ ನ್ಯೂಟ್ರಿಷನ್ಸ್ಗಳು ನೀಟಾಗಿ ಸಿಗುತ್ತೆ. ನಿಮ್ಮ ಮನೆಗಳಲ್ಲಿ ದಾಸವಾಳ ಗಿಡಗಳಿದ್ದರೆ ನೀವು ಕೆಮಿಕಲ್ ಫರ್ಟಿಲೈಸರ್ನ ಕೊಡೋದಕ್ಕೆ ಟ್ರೈ ಮಾಡಿ, ಒಳ್ಳೆ ಹೂವುಗಳನ್ನ ಪಡಿಬಹುದು. ಕೂಡ ನಮ್ಮ ಇದರಲ್ಲಿ ಹೊಸ ಗಿಡಗಳು, ಅದು ನಾನು ಇದಕ್ಕೆ ಇದನ್ನೆಲ್ಲ ನಾಟಿ ಮಾಡಿ ಒಂದು ತಿಂಗಳು ನನ್ನ ಮೇಲಾಗಿದೆ. ಹಾಗಾಗಿ ಇವಕ್ಕೂ ಕೂಡ ನಾನು ಕೆಮಿಕಲ್ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಹಾಗೆ ಮಲ್ಲಿಗೆ ಗಿಡ ಗಿಡಕ್ಕೂ ಕೂಡ ಇದು ಚಿಕ್ಕ ಪಾಟಲ್ಲಿರೋದ್ರಿಂದ ಒಂದಷ್ಟು ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಅದಕ್ಕೆ ಕೊಡ್ತಾಯಿದ್ದೀನಿ ಕೆಮಿಕಲ್ ಫರ್ಟಿಲೈಸರ್ನ. ಹಾಗೆ ನೋಡಿ, ಇಲ್ಲೂ ಇದೆ ದಾಸವಾಳ ಗಿಡ, ಇದಕ್ಕೂ ಕೂಡ ಒಂದು ಅರ್ಧ ಚಮಚದಷ್ಟು ಫರ್ಟಿಲೈಸರ್ನ ಹಾಕ್ತಾಯಿದ್ದೀನಿ. ಶಂಖಪುಷ್ಪ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಒಳ್ಳೆ ಹೂ ಬಿಟ್ಟಿದೆ, ಬ್ಲೂ ಕಲರು. ಇದು ನೋಡಿ ಎಷ್ಟು ಡಬಲ್ ಪೆಟಲ್ಸ್ ಅನಿಸುತ್ತೆ, ಇದು ಎಷ್ಟು ಗೊಂಚು ಗೊಂಚಲು ಹೂವಾಗಿದೆ. ಇವಕ್ಕೂ ಕೂಡ ಕೆಮಿಕಲ್ ಫರ್ಟಿಲೈಸರ್ನ ಹಾಕಬೇಕು. ಆಗ ಇಷ್ಟು ಒಳ್ಳೆ ಹೂವು ಇಷ್ಟಿಷ್ಟು ಪುಟ್ಟ ಗಿಡದಲ್ಲೇ ಬರುವಂಥದ್ದಾಗುತ್ತೆ. ಇದಕ್ಕೂ ಕೂಡ ಅರ್ಧ ಸ್ಪೂನು ಫರ್ಟಿಲೈಸರ್ನ ನಾನು ಹಾಕ್ತೇನೆ. ಇದು ತುಂಬ ಚಿಕ್ಕ ಪಾಟಲ್ಲಿದೆ, ಅದಕ್ಕೆ ಒಂದು ಸ್ವಲ್ಪವನ್ನು ಹಾಕ್ತೇನೆ. ಅದು ನಮ್ಮ ವಿವೇಚನೆಗೆ ಬಿಟ್ಟಿದ್ದಾಗಿರುತ್ತೆ, ನಾವೇ ಲೆಕ್ಕಾಚಾರ ಮಾಡಿಕೊಂಡು ಹಾಕಬೇಕು ಗಮನಿಸ್ಕೊಂಡು. ಆಗ ಫರ್ಟಿಲೈಸರ್ನ ನೀಟಾಗಿ ಕೊಡ್ಬೋದು. ಈ ಗುಲಾಬಿ ಗಿಡಕ್ಕೂ ಮತ್ತು ಕನಕಾಂಬರ ಎರಡನ್ನು ಎರಡೂ ಇದೆ, ಇದಕ್ಕೂ ಕೂಡ ಫರ್ಟಿಲೈಸರ್ ಕೊಡ್ತಾಯಿದ್ದೀನಿ. ಆವತ್ತು ಫರ್ಟಿಲೈಸರ್ ಇದಕ್ಕೆ ಕೊಟ್ಟಿರಲಿಲ್ಲ. ಹಾಗೆ ಈ ಗಿಡಗಳಿಗೆ ಅವತ್ತು ಫರ್ಟಿಲೈಸರ್ ಕೊಟ್ಟಿದ್ದೀನಿ, ಈ ಗಿಡಕ್ಕೆ ಫರ್ಟಿಲೈಸರ್ ಕೊಟ್ಟಿಲ್ಲ. ಹಾಗಾಗಿ ಇದಕ್ಕೂ ಕೂಡ ಕೆಮಿಕಲ್ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಕೆಮಿಕಲ್ ಫರ್ಟಿಲೈಸರ್ನ ಕೊಡೋವಂಥ ಅಳತೆ ಇವತ್ತು ಕೆಲವು ಎಲ್ರಿಗೂ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಕೊಡಿ. ಕಾಲಕ್ಕೆ ತಕ್ಕಂತೆ ಆಹಾರವನ್ನು ಕೊಟ್ಟರೆ ಯಾವ ಗಿಡವೂ ಕೂಡ ತುಂಬ ಮೋಸವನ್ನು ಮಾಡಲ್ಲ. ಗಿಡ ಬೆಳೆಯೋರು ಕಾಲಕ್ಕೆ ತಕ್ಕಂತೆ ಅದಕ್ಕೆ ಫೀಡ್ ಮಾಡ್ತಾ ಹೋಗಬೇಕು. ಫೀಡ್ ಮಾಡಿದ್ರೆ ಒಳ್ಳೆ ಹೂವು, ಒಳ್ಳೆ ಮೊಗ್ಗು, ಒಳ್ಳೆ ಚಿಗುರು ಎಲ್ಲ ಬರುತ್ತೆ. ಗಿಡ ಬೇಗ ಖುಷಿಯಾಗುತ್ತೆ, ಆಗ ನಮಗೂ ಖುಷಿಯಾಗುತ್ತೆ. ಇವತ್ತು ನೀವೆಲ್ಲರೂ ದಾಸವಾಳ ಗಿಡಗಳಿಗೆ ಯಾವ ಮಟ್ಟದಲ್ಲಿ ಎಷ್ಟು ಪ್ರಮಾಣದಲ್ಲಿ ಕೆಮಿಕಲ್ ಫರ್ಟಿಲೈಸರ್ನ ಕೊಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಮುಂದೆ ಕೊಡಿ, ಆ ರೀತಿ ಗಿಡಗಳಿಗೇನು ತೊಂದರೆ ಆಗೋದಿಲ್ಲ. ಹ್ಞೂ ಈ ಗಿಡಗಳಿಗೆ ಗೊಬ್ಬರ ಆಗಿ ಕೌಡಂಗ್ ಕೂಡ ಕೊಡ್ಬೋದು. ಕೌಡಂಗ್ನ ಲಿಕ್ವಿಡ್ ಮಾಡಿಯೂ ಕೊಡ್ಬೋದು. ಕೌಡಂಗ್ನ ಸಗಣಿಯನ್ನು ಒಣಗಿಸಿ ಪೌಡ್ರು ಮಾಡಿಯೂ ಕೂಡ ಗಿಡಗಳಿಗೆ ಹಾಕ್ಬೋದು. ಆಗ ಒಳ್ಳೆ ಹೂಗಳು ಬರ್ತವೆ. ಹಾಗೆಯೇ ತುಂಬ ಮನೆಯಲ್ಲಿ ಕಿಚನ್ ವೇಸ್ಟ್ ಬರುತ್ತಲ್ಲ, ಅದನ್ನು ಕೂಡ ಲಿಕ್ವಿಡ್ ಫರ್ಟಿಲೈಸರ್ ಮಾಡಿ ತುಂಬ ದಿವಸ ಅದನ್ನು ಬಕೆಟಲ್ಲಿ ಹಾಕಿ ಇಟ್ಟಿದ್ದು ಕೊಡ್ಬೋದು. ಅಕ್ಕಿ ಅಕ್ಕಿ ತೊಳೆದ ನೀರಿರ್ಬೋದು, ಇಂಥವು ಅಕ್ಕಿ ತೊಳೆದ ನೀರು, ಕಾಳುಗಳನ್ನ ತೊಳೆದ ನೀರು, ಪೊಟೊಟೊ ಆಲೂಗೆಡ್ಡೆಯನ್ನು ಬೇಯಿಸಿದ ನೀರಿರ್ಬೋದು, ಟೀ ಪುಡಿ ಇರ್ಬೋದು, ಇಂಥವುಗಳನ್ನೆಲ್ಲ ಫರ್ಟಿಲೈಸರಾಗಿ ದಾಸವಾಳ ಗಿಡಗಳಿಗೆ ಬಳಸ್ಬೋದು. ಆಗ ಒಳ್ಳೆ ಹೂವು ಇಳುವ ಹೂವನ್ನು ಕೊಡ್ತವೆ, ಹಾಗೆ ಬುಷಿಯಾಗುತ್ತೆ ಕೂಡ ಗಿಡ. ಇದನ್ನೆಲ್ಲ ಕೊಟ್ಟು ನೋಡಿ. ಇವೆಲ್ಲ ಏನಾದರೂ ನಿಮ್ಮ ಮನೆ ಮುಂದೆ ಇದ್ದರೆ ನೀವು ಟೀ ಸೋಸಿದ ತಕ್ಷಣ ಆ ಟೀ ಪುಡಿನ ತೊಳೆದ್ಬಿಟ್ಟು ಆರಾಮಾಗಿ ಈ ಗಿಡಗಳಿಗೆ ಹಾಕ್ಬೋದು. ನಾನೇನು ಅದನ್ನು ಡ್ರೈ ಮಾಡೋಕ್ಕಂತೆಲ್ಲ ಇಡಲ್ಲ, ಡಿಪೆಂಡ್ಸ್ ನಾನು ಯಾವಾಗ ಏನು ಕೊಡ್ತೀನಿ ಅನ್ನೋದ್ರ ಮೇಲೆ ಅದು ಇರುತ್ತೆ. ಡ್ರೈ ಮಾಡೋಕ್ಕೆ ಹೋಗಲ್ಲ, ಒಂದೊಂದು ಸರಿ ಹಾಗೇ ಕೊಡ್ತೀನಿ. ಮನೆ ಮುಂದೆ ಬಾಲ್ಕನಿಯಲ್ಲಿರುವಂತಹ ಆ್ಯಂಥೋರಿಯಮ್ಮು ಅಂತ ಗಿಡಗಳಿಗೆ ಆ ಟೈಮ್ ಆಗಿದ್ದರೆ ಆ ಟೈಮ್ಗೆ ಏನು ಅವೈಲಬಲ್ ಇದೆ ಅದನ್ನು ಕೊಡ್ತೀನಿ, ಕೊಡ್ಬೋದು. ಆಗ ಗಿಡಗಳು ಒಳ್ಳೆ ಬುಷಿಯಾಗಿ ಹೆಲ್ದಿಯಾಗಿ ಬರ್ತವೆ. ಹಾಗೆ ಗೊಬ್ಬರ ಹಾಕಾದ ನಂತರ ಆ ಗೊಬ್ಬರದ ಮೇಲೆ ನೀರು ಹಾಕೋದನ್ನು ನಾವು ಮರಿಬಾರ್ದು. ಮುಚ್ಚಬೇಕಂತೇನಿಲ್ಲ ಇದಕ್ಕೆ, ನಾನು ಯಾವಾಗಲೂ ಏನು ಮಣ್ಣು ಮುಚ್ಚಲ್ಲ, ನೀರು ಹಾಕ್ತೇನೆ ಅಷ್ಟೇ. ಈ ರೀತಿ ಎಲ್ಲ ಪಾಟ್ಗಳಿಗೂ ನಾನು ನೀರನ್ನ ಹಾಕ್ತೇನೆ. ಮಳೆ ಇರೋದ್ರಿಂದ, ತುಂತುರು ಹನಿ ಆಗಿರೋದ್ರಿಂದ ಮಳೆ ನೀರು ಬಿದ್ದರೆ ಮಂತು ನೀಟಾಗಿ ಗೊಬ್ಬರ ಎಲ್ಲ ಕರಗಿ ಗಿಡಗಳಿಗೆ ಸಿಗಬೇಕಾದಂಥ ನ್ಯೂಟ್ರಿಷನ್ಸು ಆರಾಮಾಗಿ ಸಿಗುತ್ತೆ. ಮಳೆಗಾಲದಲ್ಲೇ ಕೆಮಿಕಲ್ ಫರ್ಟಿಲೈಸರ್ ಹಾಕಬೇಕು. ಗಿಡಗಳಿಗೆ ತಂಪು ಜಾಸ್ತಿಯಾಗಿ ಆಗಿರುತ್ತೆ, ಕೋಲ್ಡ್ ಆಗಿರುತ್ತೆ, ಹಾಗಾಗಿ ಹೀಟ್ ಆಗ್ಬೋದೇನೋ. ಒಟ್ಟಿನಲ್ಲಿ ನಾನು ನನ್ನ ಕಾಲ ತಕ್ಕಂತೆ ನಾನು ಏನು ಫರ್ಟಿಲೈಸರ್ ಕೊಡೋದಿರುತ್ತೆ ಅದನ್ನು ಯಾವಾಗಲೂ ಗಿಡಗಳಿಗೆ ಹಾಕ್ತಾಯಿರ್ತೀನಿ. ನಾನು ಸಾಮಾನ್ಯವಾಗಿ ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡ, ಗಣಿಗ್ಲೆ ಗಿಡ, ಈ ಮೂರು ಗಿಡಗಳಿಗೂ ನಾನು ಯಾವಾಗಲೂ ಫರ್ಟಿಲೈಸರ್ನ ಫೀಡ್ ಮಾಡ್ತಾನೇ ಇರ್ತೀನಿ. ನೋಡಿ, ಗಣಿಗ್ಲೆ ಗಿಡಗಳಿಗೂ ಕೂಡ ಫರ್ಟಿಲೈಸರ್ ಹಾಕಿದ್ದೀನಿ ಇವತ್ತು.